ನನ್ನ ತಂಗಿ ಇವಾಗ ಹೆಂಗಿದಾಳೋ ಏನೋ, ಆ ಗೌರಿ ಬೇರೆ ಮದುವೆ ಮಾಡ್ಕೊಂಡು ಹೋದ್ಮೇಲೆ. ಹೋಗಿ ನೋಡ್ಕೊಂಡು ಮಾತಾಡ್ಸ್ಕೊಂಬರೋಣ. ಹಾಂ, ಆ ಕರ್ಣನು ನೋಡಿನೂ ತುಂಬ ದಿನ ಆಯ್ತು. ಅವರೂ ಬರಲಿಲ್ಲ ಊರಿಗೆ, ನಾವು ಬರೋಕ್ಕೆ ಬಿಡವೇ ಆಗಲಿಲ್ಲ. ನೇತ್ರನ ಸೀಮಂತಕ್ಕಾದ್ರೂ ಬರೋಣ ಅನ್ಕಂಡೆ, ಆವಾಗ ಇನ್ನೆಲ್ಲಿ ಮಾಡೋದು ಬರೋದು, ಬರೋಕ್ಕೆ ಆಗಲಿಲ್ಲ. ಸಾವುಕಾರ ಮನೆಯವರೆಲ್ಲ ಬಂದಿದ್ರಲ್ಲ, ಅದಕ್ಕೆ ನನಗೂ ಬರೋಕ್ಕಾಗಲಿಲ್ಲ. ಈಗ ಹೆಂಗೋ ಅತ್ತ ಬಿಡು ಮಾಡ್ಕೊಂಡು ಬಂದು ನೋಡ್ಕೊಂಡು ಹೋಗೋಣ. ಅಯ್ಯೋ, ಊರಕ್ಕೆ ಬತ್ತಿದಂಗೆನೆ ಇವಳು ದರ್ಶನ ಆಗೋಯ್ತಲ್ಲಪ್ಪ. ಹಾಂ, ಏನಂತಾಳ ಇವಳು? ಏನೇ ಗುಲಾಬಿ, ಏನ್ ಸಮಾಚಾರ? ಓಹೋ, ತಂಗಿ ಮನೆಗೆ ಬಂದ, ತಂಗಿ ನೋಡ್ಕೊಂಡು ಹೋಗೋಣ ಅಂತಾನ. ಹ್ಞೂ ನಮ್ಮ ಗೌರಿ, ತಂಗಿನ ನೋಡ್ಕೊಂಡು ಹೋಗಕ್ ಬಂದೆ. ಹಾ, ಈಗ ಆ ಮನೆಗೆ ನೀನಿಲ್ವಲ್ಲ, ಈಗ ನನ್ನ ತಂಗಿ ಎಷ್ಟು ಸಂತೋಷವಾಗಿದ್ದಾಳೆ ಅಂತೇಳಿ ಕಣ್ತುಂಬ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ ಲೇ ಗುಲಾಬಿ, ನಾನು ಆ ಮನೆ ಬಿಟ್ಟು ಬಂದಿರೋದ್ರಿಂದನ ನಿನ್ ತಂಗಿ ಸಂತೋಷವಾಗಿಲ್ಲ. ನಾನು ಬೇರೆ ಮದ್ವೆ ಆಗಿ ನನ್ನ ಗಂಡ ಹೊಸ ಗಂಡನ ಮನೆಗೆ ಹೋಗಿ ನಾನ್ ಕಣೆ ಸಂತೋಷವಾಗಿರೋದು, ನಾನು ಎಷ್ಟು ಸಂತೋಷವಾಗಿದ್ದೀನಿ ಅಂತ ಹೇಳಿ ನಿನಗೆ ಗೊತ್ತಾಗುತ್ತೆ. ಬಾ, ನಮ್ಮ ಮನೆಗೆ ಹೋಗೋಣ. ಹಾ, ನಮ್ಮ ಮನೆ ಅಂದ ಚಂದ, ನನ್ನ ಗಂಡ ನಮ್ಮ ಅತ್ತೆ ನನ್ನ ಹೆಂಗ್ ನೋಡ್ಕೊಂತಾರೆ ಅಂತನ ನೋಡ್ಕೊಂಡು ಆಮೇಲೆ ನಿನ್ ತಂಗಿ ನೋಡಕ್ ಹೋಗಿವಂತೆ. ಬಾ ಹೋಗೋಣ, ನಮ್ಮ ಮನೆ ತೋರಿಸ್ತೀನಿ. ಹಾ, ನೋಡ್ಕೊಂಡು ಬರಿವಂತೆ. ಹೌದಾ, ಅಷ್ಟು ಚೆನ್ನಾಗಿ ನೋಡ್ಕೊಂತಾರೋ ನಿನ್ ಹೊಸ ಗಂಡ ಮತ್ತೆ ನಿಮ್ಮ ಅತ್ತೆ? ಮತ್ತೆ ಏನ್ ತಿಳ್ಕೊಂಡಿದೀಯಾ? ಹಾ, ಅಲ್ಲಿ ಆ ಮನೆಗೆ ನರ್ಕ ನರ್ಕ ಅನುಭವಿಸಿದೀನಿ. ನಿನ್ ತಂಗಿ ಬಂದಾಗಿಂದ ನನ್ನ ಗಂಡ ನನ್ನ ಹೆಂಡತಿ ಎಂಬುದೇ ಮರ್ತ್ ಬಿಟ್ಟಿದ್ದ. ಹಾ, ನಿನ್ ತಂಗಿ ನನ್ನೇ ಮನೆಯಿಂದನ ಆಚೆಗೂ ಹಾಕಂಗ್ ಮಾಡಿದ್ಲು ನೋಡು. <laughs> ನಿನ್ ತಂಗಿ ಆಚೆಗೆ ಹಾಕಂಗ್ ಮಾಡಿದ್ಕುನು ನನಗೆ ಒಳ್ಳೆ ಜೀವನನೇ ಕೊಟ್ಟವನೇ ಆ ದೇವ್ರು. ಹಾ, ನೀನೇನೋ ಚೆನ್ನಾಗಿರ್ತೀಯ, ಆದ್ರೆ ನಿನ್ ಹೊಸ ಗಂಡ ಹೊಸ ಅತ್ತೆನ ಆ ದೇವ್ರೇ ಕಾಪಾಡ್ಬೇಕು. ಹಾ, ಅವ್ರಿಗೇನ್ ಗ್ರಾಚಾರ ಕಾದೈತೋ ಏನೋ. ಏನೇ ಏನ್ ನಿನ್ ಮಾತಿನ ಅರ್ಥ? ಹಾ, ನನ್ ಗಂಡಗೂ ನಮ್ಮ ಅತ್ತಿಗೂ ಏನಾಗ್ಬಿಡುತ್ತೆ? ನೀನು ಈ ಮನೆಗಿದ್ದಾಗ ಈ ಗಂಡ ಈ ಅತ್ತಿಗೂ ನೆಮ್ಮದಿ ಸುಖ ಸಂತೋಷ ಕೊಡ್ಲಿಲ್ಲ. ಈಗ ಆ ಮನೆಗೆ ಹೋಗಿದ್ಯಾ, ಪಾಪ ಅವರು ನಿನ್ನ ಒಳ್ಳೆಯವಳು ಅನ್ಕೊಂಡ್ ಮದ್ವೆ ಮಾಡ್ಕೊಂಡವ್ರೆ, ಅವ್ರಿಗೆ ಏನ್ ಗ್ರಾಚಾರನೋ ಏನೋ ಅಂತ ಹೇಳ್ದೆ ಅಷ್ಟೇನೆ. ಹಾ ಗುಲಾಬಿ, ಏನು ಏನ್ ನಿನ್ ಮಾತಿನ ಅರ್ಥ ಅಂದ್ರೆ ನಾನು ನಮ್ಮ ಅತ್ತಿಗೂ ನನ್ನ ಗಂಡಗೂ ಏನಾದ್ರೂ ಮಾಡ್ಬಿಡ್ತೀನಿ, ಅವ್ರಿಗೆ ಕಷ್ಟ ಕೊಡ್ತೀನಿ ಅಂತ ನಾನು ಹೇಳ್ತಾ ಇರೋದು? ಹಾ, ಅಯ್ಯೋ, ನಾನೆಲ್ಲಿ ಹೇಳ್ದೆ? ಕುಂಬಳಕಾಯಿ ಕಳ್ಳಿ ಅಂದ್ರೆ ನೀನ್ ಯಾಕೆ ಹೆಗ್ಲು ಮುಟ್ಕೊಂಡು ನೋಡ್ತೀಯ? ಅಲ್ಲ, ಏನು ತೊಂದ್ರೆ ಬರ್ದಂಗಿರ್ಲಿ ಅಂತ ಹೇಳ್ದೆ ಅಷ್ಟೇನೆ. ಹಾ, ನೀನಂತೂ ಬದಲಾಗಿರೋ ತರ ಕಾಣಿಸ್ತಾ ಇಲ್ಲ. ಏಯ್, ನಾನು ನಮ್ಮ ಅತ್ತೆನೂ ನನ್ನ ಗಂಡನೂ ಕಣ್ಣನ್ ಎರಡ್ ಕಣ್ಣುಗಳು ನೋಡ್ಕೊಂಡಂಗ್ ನೋಡ್ಕೊಂತಾ ಇದ್ದೀನಿ. ಹಾ, ನಮ್ಮ ಮನೆಗ್ ಬಂದು ನೋಡು, ನಿನಗೆ ಗೊತ್ತಾಗುತ್ತೆ. ಇಲ್ಲೇ ನಿಂತ್ಕೊಂಡು ಮಾತಾಡಿದ್ರೆ ಏನು ಗೊತ್ತಾಗಲ್ಲ. ಬಾ, ನಮ್ಮ ಅತ್ತೆನೂ ನನ್ನ ಗಂಡನನ್ನು ಕೇಳಿವಂತೆ, ನಾನು ಹೆಂಗಲ್ಲಿ ಸಂಸಾರ ನಿಭಾಯಿಸ್ಕೊಂಡು ಹೋಗ್ತೀನಿ ಅಂತ ಹೇಳಿ ಅವ್ರ ಬಾಯಿಂದಾನೇ ಕೇಳ್ಬಾ. ಹಾ, ನಾನು ಅಷ್ಟು ಒಳ್ಳೆಯವಳಾಗಿರೋದಕ್ಕೆ ಮತ್ತೀಗ ನನ್ನಂತೊಳ್ನ ಮದುವೆ ಮಾಡ್ಕೊಂಡು ಕರ್ಕೊಂಡೋಗಿ ಮನೆ ವ್ಯವಹಾರ ಎಲ್ಲ ಕೊಟ್ಟಿರೋದು ನೋಡು. ನನ್ನ ಗಂಡ ಮದ್ವೆಗಿನ ಮುಂಚೆಲೆ ನನಗೆ ಸರ ಮಾಡ್ಸಾಕವನಿ. ಹಾ, ಅಲ್ಲ, ಅವ್ರೇನೋ ಒಳ್ಳೆಯವರು, ಅದಕ್ಕೆ ನಿನ್ನ ಒಳ್ಳೆಯವಳು ಅನ್ಕೊಂಡು ನಂಬಿ ಮದುವೆ ಮಾಡ್ಕೊಂಡು ಹೋಗ್ಯವ್ರೆ. ನಿನ್ ಬುದ್ಧಿ ಇನ್ನೂ ಬಿಟ್ಟಿರಂಗ್ ಕಾಣಲ್ಲ. ಈ ತರ ನೀನ್ ದೌಲತ್ತಿಂದ ಮಾತಾಡ್ತಾ ಇದೀಯ ಅಂದ್ರೆ ನೀನಿನ್ನು ಬದಲಾಗಿರೋ ತರ ಕಾಣಿಸ್ತಾ ಇಲ್ಲ. ಮುಂದೆ ಗೊತ್ತಾಗುತ್ತೆ ನಿನ್ನ ಈ ಹೊಸ ಗಂಡಗೂ ಅತ್ತಿಗೂ ನಿನ್ ಬುದ್ಧಿ ಏನು ಅಂತ ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಅವ್ರಿಗೂ ಏನಾದ್ರೂ ಕಷ್ಟ ಸುಖ ಬಂದಾಗ. ಈಗೆಲ್ಲ ಹೊಸ ಹೊಸ್ತಲ್ವಾ, ಹಂಗೆ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಐತಿ. ಅದೇನೋ ಹೇಳ್ತಾರಲ್ಲ, ಆಗಸ ಮೊದ್ಲು ಮೊದ್ಲು ಬಟ್ಟೆನ ಎತ್ತಿ ಎತ್ತಿ ಒಗದ್ನಂತೆ ಅಂತಾನ, ಹಂಗೆ ಆಗೈತಿ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿನ್ಗೂನು. ಓಹೋಹೋಹೋಹೋ. ನಮ್ಮ ಅತ್ತಿಗೆನು ನಮ್ಮ ಅಣ್ಣನೂ ಬಂದಿದ್ರಲ್ವ, ನೋಡ್ಕೊಂಡು ಹೋಗ್ಯವ್ರೆ, ಹೇಳವ್ರೆ ಚೆನ್ನಾಗೈದಾಳೆ ಗೌರಿ, ಒಳ್ಳೆ ಮನೆಗೆ ಹೋಗ್ಯವಳೆ ಅಂತೇಳಿ ನಮ್ಮ ಅತ್ತಿಗೆ ಹೇಳವಳೆ. ಅದಕ್ಕೆ ನಿನ್ಗೆ ಹೊಟ್ಟೆ ಉರಿ, ಅದಕ್ಕೆ ಹಿಂಗೆಲ್ಲ ಮಾತಾಡ್ತಾ ಇದ್ಯ. ನೀನ್ ಹೇಳ್ಬಿಟ್ರೆ ಆಗ್ಬಿಡುತ್ತಾ? ಹೋಗು ಹೋಗು. ನಿನ್ನಂತವಳೇನಾದ್ರೂ ಕಣ್ಣು ಹಾಕಿದ್ರೆ ಹಂಗೆ ಆದ್ರೂ ಆಗ್ಬೋದು. ನೀನು ನಮ್ಮ ಮನೆಗೆ ಬರೋದೇ ಬೇಡ. ಯಾರ್ಯಾರ ಕಣ್ಣು ಹೆಂಗೆಂಗಿರ್ತಾವೋ ಯಾರಿಗ್ ಗೊತ್ತು? ನನ್ ಸಂತೋಷ ನೋಡಿ ನಿನ್ಗೆ ಸಹಿಸ್ಕೆಮ್ಮಕ್ಕಾಗ್ಲಾರ್ದೇನೆ ಏನಾನ ಮಾಟ ಗೀಟ ಮಾಡ್ಸಿರಿ. ಹೋಗು. ನಿನ್ ತಂಗಿ ಹೆಂಗಿದಾಳೆ ಅಂತ ನಾನು ನೋಡೋಗ್ ಹೋಗಿ. ಅಯ್ಯೋ, ನಾನಿವತ್ತು ಯಾರ ಮಕ ನೋಡಿನಪ್ಪ. ಏನು ಯಾರ ಮಕ ನೋಡ್ದೆ ಅಂದ್ರೆ ಏನು, ನಾನು ಎದ್ರಿಗೆ ಬಂದಿದ್ಕೆ ನಿನಗೆ ಏನು ಅಪಶಕುನ ಅಮ್ಮಂಗಾಯ್ತಾ? ನಾನೇನೇನು ಬೆಕ್ಕೇನೆ ಅಪಶಕುನ ಗಿಪ್ಶಕುನ ಅಂತೇಳಿ ಮಾತಾಡಕ್ಕೆ ನಮ್ಮೂರಿಗೆ ಬಂದು ಓಹೋ ನನ್ನ ಮೇಲೆ ಜೋರ್ ಮಾಡ್ತಾಳೆ. ನಾನೇನ್ ಹಂಗೆಲ್ಲ ಏನ್ ಹೇಳಿಲ್ವಲ್ಲ ಅಪಶಕುನ ಅದು ಇದು ಅಂತಾನ. ಸುಮ್ಮನೆ ಹೋಗು, ಯಾಕೆ ಜಗಳ ತೆಗಿತೀಯ? ಚೆನ್ನಾಗಿದ್ಯಾ ತಾನೆ? ಚೆನ್ನಾಗಿರು. ಅಷ್ಟೇನೆ. ನಾನು ನನ್ನ ತಂಗಿನ ಮಾತಾಡ್ಸ್ಕೊಂಡು ಹೋಗಕ್ ಬಂದಿರೋದು. ನೀನ್ ಇಲ್ವಲ್ಲ ಮನೆಯಾಗೆ, ಅದಕ್ಕೆ ನನ್ನ ತಂಗಿ ಇವಾಗ ಸುಖವಾಗಿರ್ತಾಳೆ ಅಂತ ಹೇಳಿ ಕಣ್ ತುಂಬಾ ನೋಡ್ಕೊಂಡು ಹೋಗಕ್ ಬಂದಿದ್ದೀನಿ. ನೀನಿದ್ದಾಗ ಯಾವಾಗ್ಲೂ ಬರೀ ಜಗಳ ಕಿತ್ತಾಟ ಇದೇ ಆಗಿತ್ತು. ನೀನ್ ಆ ಮನೆಯಾಗಿಲ್ವಲ್ಲ, ಈಗ ಆ ಮನೆ ತುಂಬಾ ಚೆನ್ನಾಗಿರುತ್ತೆ, ಎಲ್ರು ಸಂತೋಷವಾಗಿರ್ತಾರೆ. ಸರಿಯಾಗಿ ಹೇಳ್ದೆ ಗುಲಾಬಿ ಅಕ್ಕ. ಓ, ಸೀತಾ, ಎಲ್ಲಿಗೆ ಹೋಗಿದ್ದೆ? ಎಲ್ಲೂ ಇಲ್ಲ, ಇಲ್ಲೇ ಉಪ್ಪಿನಕಾಯಿ ಕೆಲ್ಸಕ್ಕೆ ಹೋಗಿದ್ದೆ. ಸೂಜಿ ಉಪ್ಪಿನಕಾಯಿ ಮಾಡ್ತಾಳಲ್ಲ ಅಲ್ಲಿಗೆ. ಇವಾಗ ಹೋಗ್ತಾ ಇದ್ದೆ ಮಂತಕ್ಕೆ, ಇಲ್ಲಿ ನಿಮ್ಮ ನೋಡದ್ನ, ಅದಕ್ಕೆ ಬಂದ್ ಮಾತಾಡಿಸ್ದೆ. ನೀವ್ ಹೇಳಿದ್ದು ಸರಿಯಾಗಿ ಐತೆ. ಇವರು ನಮ್ಮ ಮನೆ ಬಿಟ್ಟು ಹೋದಾಗಿಂದ ನಮ್ಮ ಮನೆಗೆ ಯಾವ ಜಗಳ ಇಲ್ಲ, ಎಂತದ್ದು ಇಲ್ಲ, ಎಲ್ರು ಖುಷಿ ಖುಷಿ ಆಗಿದ್ದೀವಿ. ಹೌದೌದು, ನಾನಿದ್ದಾಗ ಏನು ಯಾವಾಗ್ಲೂ ಜಗಳ ಆಗ್ತಿತ್ತೇನೋ ಅಮ್ಮಂಗೆ ಹೇಳ್ತಾಳೆ. ಓಹೋಹೋಹೋ. ಅಲ್ಲ, ನನ್ ಕಂಡ್ರೆ ನಿಮ್ಮ ಅಣ್ಣನಿಗೂ ನಿನಗೂ ನಿಮ್ಮ ಅಮ್ಮನಿಗೂ ಯಾರಿಗೂ ಆಗ್ತಿರ್ಲಿಲ್ಲ. ಅದಕ್ಕೆ ನನ್ನ ಮನೆ ಬಿಟ್ಟು ಓಡಿಸ್ಬೇಕು ಅಂತೇಳಿ ಕಾಯ್ತಿದ್ರಿ. ನೀವೆಂದೂನು ಉದ್ಧಾರ ಆಗಲ್ಲ ಕಣ್ರಿ, ನಿಮ್ಮ ಅಣ್ಣ ಏನು ಉದ್ಧಾರ ಆಗಲ್ಲ, ಆ ಜಿಲೇಬಿನೂ ಉದ್ಧಾರ ಆಗಲ್ಲ. ನನ್ನ ಮನಸ್ಸು ನೋಯಿಸಿ ನನ್ನ ಮನೆಯಿಂದ ಆಚೆಗಾಕಿ ಗುಡಿಸ್ಲಾಗಿರಂಗ್ ಮಾಡಿರಿ ನೀವು. ನನ್ನ ಶಾಪ ನಿಮ್ಗೆ ತಡ್ತೇ ಇರಲ್ಲ ಹೇಳ್ರಿ. ನಿಮ್ಗೂ ಒಂದಲ್ಲ ಒಂದ್ ದಿವಸ ಗೊತ್ತಾಗುತ್ತೆ. ಏನ್ ಗೊತ್ತಾಗುತ್ತೆ? ಏನು ಗೊತ್ತಾಗಂಗಿಲ್ಲ. ನಾವೇನೇನು ನಿಮ್ಮನ್ನೇನ್ ಮನೆ ಬಿಟ್ಟು ಓಡಿಸಿರ್ಲಿಲ್ಲ, ಆದ್ರೆ ನೀವೇ ಮಾಡಬಾರ್ದು ಕೆಲಸ ಮಾಡಿ ಮನೆ ಬಿಟ್ಟು ಓಡ್ಸಂಗ್ ಮಾಡಿದ್ದು. ಅಲ್ಲ, ಅಂತ ಕೆಲಸ ಮಾಡಿದ್ರೆ ಯಾರ್ ತಾನೇ ಸಹಿಸ್ಕೊಂಡಿರ್ತಾರೆ ಹೇಳಿ ಗುಲಾಬಿ ಅಕ್ಕ? ನಾನೇನು ಅಂತ ಕೆಲಸ ಏನು ಮಾಡಬಾರ್ದೇನು ಮಾಡಿರ್ಲಿಲ್ಲ. ನನ್ನ ಮನೆಯಿಂದ ಆಚೆಗೆ ಹಾಕಕ್ ಒಂದ್ ನೆಪ ಬೇಕಾಗಿತ್ತು ನಿಮ್ಗೆ, ಅದು ಸಿಕ್ತು. ಅದೇ ಒಳ್ಳೆ ಅವಕಾಶ ಅಂತ ಹೇಳಿ ನನ್ನ ಮನೆ ಬಿಟ್ಟು ಓಡಿಸಿದ್ರಿ. ಮನೆ ಬಿಟ್ಟು ಓಡಿಸಿದ್ರು ಏನು ನನಗೇನೇನು ಏನು ಅಂತ ಆಗ್ಬಾರ್ದೇನು ಆಗಿಲ್ಲ ಹೇಳು, ಎಲ್ಲ ಒಳ್ಳೇದೇ ಆಗೈತೆ. ನೀವು ಮನೆ ಬಿಟ್ಟು ಓಡಿಸಿರೋದ್ರಿಂದ ನನಗೆ ಒಳ್ಳೆ ಗಂಡ, ಅತ್ತೆ, ಮನೆ ಎಲ್ಲ ಸಿಕ್ಕೈತಿ. ಹಾ, ನೀವು ಹೊಟ್ಟೆ ಉರ್ಕೊಂಡ್ ಸಾಯ್ಬೇಕು ನನ್ ನೋಡಿ, ನಾನು ಇರೋದ್ ನೋಡಿ. ನಾವ್ಯಾಕೆ ಹೊಟ್ಟೆ ಉರ್ಕೊಂಡ್ ಸಾಯೋಣ? ನಮ್ಗೇನಂತ ಬುದ್ಧಿ ಇಲ್ಲಪ್ಪ. ಇನ್ನೊಬ್ರು ಚೆನ್ನಾಗಿರೋರ್ನ ನೋಡಿ ಹೊಟ್ಟೆ ಉರ್ಕೊಳ್ಳೋ ಅಂತ ಬುದ್ಧಿ ಏನಿದ್ರು ಅದು ನಿಮ್ದು. ಹಾ, ನಡೀರಿ ಗುಲಾಬಿ ಅಕ್ಕ, ಹೋಗೋಣ ಮನೆ ಹತ್ರ. ಇವ್ರ ತಗೇನ್ ಮಾತು. ಬಾ ಸೀತಾ, ಹೋಗೋಣ. ಗೌರಿ, ಬರ್ತೀವಿ. ಹಾ, ಹೋಗು. ನಿಮ್ಮ ಅತ್ತೆ ನಿನ್ ಗಂಡ ಕಾಯ್ತಿರ್ತಾರೇನೋ ಪಾಪ, ಅವ್ರಿಗೆ ಅಡ್ಗೆ ಮಾಡಿ ಉಂಬಕ್ಕಿಕ್ ಹೋಗು. ಹಾ, ಅವ್ರನ್ನಾದ್ರೂ ಚೆನ್ನಾಗಿ ನೋಡ್ಕೊ. ನಮ್ಮತ್ತೆ ನನ್ನ ಗಂಡನ್ನ ನೋಡ್ಕೊಳ್ಳೋದು ನೀನೇನ್ ಹೇಳ್ಕೊಡ್ಬೇಕಾಗಿಲ್ಲ ಕಣಿ, ಮುಚ್ಕೊಂಡು ಹೋಗು. ನನಗೂ ಗೊತ್ತೈತೆ ಅವ್ರನ್ನ ಹೆಂಗ್ ನೋಡ್ಕೋಬೇಕು ಅಂತ. ನಿನ್ನಿಂದ ನಾನೇನು ಪಾಠ ಹೇಳಿಸ್ಕೋಬೇಕಾಗಿಲ್ಲ. ಓಹೋ, ಇವಳು ಬಂದ್ಬಿಟ್ಲು ನನಗೆ ಹೇಳಕ್ಕೆ. ಅಲ್ಲೇ ನಮ್ ಬಂಗಾರಿ ಎಲ್ಲಿಗೆ ಹೋಗಿತ್ತಪ್ಪ ಈಟತ್ತುನು? ಆಟ ಆಡ್ತಿದ್ದ ಹೊರಗೆ ಅಣ್ಣರ ಜೊತೆಗೆ. ಅಣ್ಣ ಅಣ್ಣ. ಏನಪ್ಪ ಬಂಗಾರಿ, ಆ ಗುಗ್ಗ ಕುಡಿಬೇಕಾ? ಉಗ್ಗ ಉಗ್ಗ ಉಗ್ಗ. ಇರು ಒಂದ್ ಸ್ವಲ್ಪ ಹೊತ್ತು. ಹಾ, ಇವಾಗ ನನ್ನ ಕಾಸು ಬಿಟ್ಟು ಇಕ್ಕಿದೀನಿ, ಸ್ವಲ್ಪ ಆರ್ಕೆಂಬ್ಲಿ, ಆಮೇಲೆ ಕುಡಿಸ್ತೀನಿ ನಾನೇ ತಂದು. ಹಾ, ಬಾ ಕುಕ್ಕ ಬಾ. ಅಲ್ಲೇ ಏನ್ ಮಾಡ್ತಾ ಇದ್ದಾನಪ್ಪ ನನ್ ಮಗ? ಏ ಕರ್ಣ. ಅಕ್ಕ ಅಕ್ಕ, ಅಯ್ಯೋ ಅಯ್ಯೋ, ಏನ್ ಇದ್ದಕ್ಕಿದ್ದಂಗೆ ಬಂದ್ಬಿಟ್ಟಿದ್ಯಾ? ಅಯ್ಯೋ, ನನಗಂತೂ ಎಷ್ಟು ಸಂತೋಷ ಆಗ್ತೈತೆ ಗೊತ್ತಾ ನೀನ್ ನೋಡಿ. ಹಾ, ನಾನು ಅನ್ಕೊಂತಿದ್ದೆ ಹೋಗಿ ಮಾತಾಡ್ಸ್ಕೊಂಬರ್ಬೇಕಾಗಿತ್ತು ಅಂತನ, ಅಷ್ಟ್ರೊಳಗೆ ನೀನೇ ಬಂದೆ ನೋಡು. ಬಾರಕ್ಕ ಬಾ, ಚೆನ್ನಾಗಿದ್ಯಾ? ಆ ಮಾವ ಚೆನ್ನಾಗಿದ್ದಾರಾ? ಅವ್ರನ್ನೂ ಕರ್ಕೊಂಬರ್ಬೇಕು ಬೇಡವೋ? ಹ್ಞೂ ಜಿಲೇಬಿ, ನಾನ್ ಚೆನ್ನಾಗಿದ್ದೀನಿ, ನಿಮ್ಮ ಮಾವನೂ ಚೆನ್ನಾಗಿತ್ತು. ಅಯ್ಯಪ್ಪಗೆ ಕೆಲಸ ಅದಕ್ಕೆ ಅತ್ತ ನಾನೇ ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಗೌರಿ ಇವಾಗ ಇಲ್ವಲ್ಲ ಈ ಮನೆಗೆ, ಈಗ ಹೆಂಗಿದ್ದೀರಾ? ಅದು ಅಲ್ದೇನೆ ಇವನು ನೋಡ್ಬೇಕು ಅಂತ ಅನ್ಸೋದು ನನಗೂನು, ಅದಕ್ಕೆ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹೋಗೋಣ ಅಂತ ಬಂದೆ. ಹಾ, ಎಲ್ಲಿ ನಿಮ್ಮ ಯಜಮಾನ್ರು? ಅವ್ರು ಕೆಲ್ಸಕ್ಕೆ ಹೋಗಿದಾರಕ್ಕ, ಬಾ ಕೂತ್ಕೋ ಬಾ. ಹೌದಾ, ನಿಮ್ಮ ಅತ್ತೆ ಚೆನ್ನಾಗಿದ್ದಾರಾ? ಹ್ಞೂ, ಅವರು ಚೆನ್ನಾಗಿದ್ದಾರೆ. ಅವ್ರು ಇಲ್ಲೇ ಎಲ್ಲೋ ಹೊಲ್ ಕಡೆಗೆಲ್ಲ ಹೋಗಿ ಬರ್ತೀನಿ, ಹಿಂಗೆ ಅಡ್ಡಾಡ್ಕೊಂಬರ್ತೀನಿ ಅಂತ ಹೋಗವ್ರೆ. ಹಾ, ಹತ್ತಿ ಗಿಡ ಹಾಕಿದ್ವಲ್ವಾ, ನೋಡ್ಕೊಂಬರ್ತೀನಿ ಅಂತ ಹೋಗವ್ರೆ. ಈತ ನಿನ್ಗೆಲ್ ಸಿಕ್ಕಿದ್ರು ನಮ್ಮಕ್ಕ? ಅದೇ ನನ್ಕೆ ಉಪ್ಪಿನಕಾಯಿ ಕೆಲಸ ಮುಗಿಸ್ಕೊಂಡು ಮನೆಗೆ ಬರೋಣ ಅಂತ ಬರ್ತಿದ್ದೆ. ಅಲ್ಲಿ ಬರ್ತಾ ದಾರಿಲಿ ಅದೇ ನನ್ನ ಹಳೆ ಅತ್ತಿಗೆ ಅವ್ರ ಜೊತೆ ಮಾತಾಡ್ಕೊಂಡು ನಿಂತಿದ್ರು. ಜಗಳ ಏನೋ ಇಲ್ಲ, ಅವ್ರು ಏನೇನೋ ಜಂಬ ಕೊಚ್ಕೊಂತ ಇದ್ರು, ಇವರು ಏನೇನೋ ಹೇಳ್ತಾ ಇದ್ರು. ಅಲ್ಲಿ ಸಿಕ್ಕಿದ್ರು ಇವರು, ಅದಕ್ಕೆ ಜೊತೆಲೆ ಬಂದ್ವಿ. ಹಾ, ಹೌದಾ, ಗೌರಿ ಸಿಕ್ಕಿದ್ಲಾ? ಏನಂದ್ಲಕ್ಕ? ಏನಂತಾಳೆ, ಅವಳಂತೂ ಒಂದಿಷ್ಟು ಬದಲಾಗಿಲ್ಲ ಬಿಡು. ಹಾ, ನನಗೆ ಒಳ್ಳೆ ಮನೆ ಸಿಕ್ಕೈತೆ, ಒಳ್ಳೆ ಗಂಡ, ಒಳ್ಳೆ ಅತ್ತೆ, ಹಂಗೆ ಹಿಂಗೆ ಅಂತ ಕೊಚ್ಕೊಂತಿದ್ಲು. ಆಯ್ತಮ್ಮ, ಈ ಮನೇಲಾದ್ರೂ ಸುಖವಾಗಿರು, ಅವ್ರನ್ನಾದ್ರೂ ಚೆನ್ನಾಗಿ ನೋಡ್ಕೊ ಅಂತ ಹೇಳಿ ಬಂದೆ ಅಷ್ಟೇನೆ. ಹಾ, ಅವಳಿಗಂತೂ ದುರಂಕಾರ ಕಡಿಮೆ ಆಗಿಲ್ಲ ಬಿಡು. ಹಾ, ಅವ್ರ ಅತ್ತೆ ಗಂಡನ್ನ ಆ ದೇವರೇ ಕಾಪಾಡ್ಬೇಕು. ಹಾ, ಇಲ್ಲಕ್ಕ, ಈಗ ಅವ್ರ ಅತ್ತೆ ಗಂಡ ಅವ್ರ ಇಬ್ರು ಜೊತೆಲೂ ಚೆನ್ನಾಗಿದ್ದಾಳಂತೆ ಗೌರಿ. ಅವರು ಅಷ್ಟೇನೆ ತುಂಬಾ ಚೆನ್ನಾಗಿ ನೋಡ್ಕೊಂತಾರೆ ಅಂತ ಹೇಳ್ತಾರೆ ಅಕ್ಕಪಕ್ಕಗಳರು. ಹಾ, ನೋಡ್ಕೊಂತಾರೆ ನೋಡ್ಕೊಂತಾರೆ, ಈಗೆಲ್ಲ ಹೊಸ ಹೊಸ್ತಲ್ವಾ, ಅದಕ್ಕೆ ನೋಡ್ಕೊಂತಾರೆ. ಮುಂದೆ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ಅವಳ ಬಂಡವಾಳ ಏನು ಅಂತ ಅವ್ರಿಗೂನು. ಹಾ, ಕರ್ಣ, ನಿನಗೆ ಬಿಸ್ಕೆಟ್ ತಂದಿದ್ದೀನಿ, ಬಿಸ್ಕೆಟ್ ಕೊಡ್ತೀನಿ, ತಿನ್ನುವಂತೆ. ಆ, ನಿಮ್ ದಡಮ್ಮ ಕಣಪ್ಪ, ದಡಮ್ಮ ಹೋಗು. ಎಷ್ಟು ದಿನ ಆಯ್ತು, ಎಷ್ಟು ಉದ್ದ ಬೆಳೆದ್ಬಿಟ್ಟಿದ್ಯಾ, ಆಲೆ ಓಡಾಡಂಗಾಗಿದ್ಯಾ? ಹಾ, ಅಲ್ಲಿ ಅದ್ರಾಗೆ ಬಿಸ್ಕತ್ತ ಇದಾವೆ, ತಕ್ಕೊಡು. ಹ್ಮ್, ತಿನ್ನಿಸ್ತೀನಿ ಒಂದ. ಇರಕ, ಹಾಲ್ ಕಾಸಿದ್ದೆ, ಆರ್ಲಿ ಅಂತ ಇಕ್ಕಿದ್ದೆ, ತಾಂಬತ್ತೀನಿ. ಹಾಲ ಕೆದ್ಸಿ ಎದ್ದಿ ತಿನ್ಸಕ್ಕಾಗುತ್ತೆ, ಇರು. ಹಾ, ಕುತ್ಕೊಳಕ್ಕ ಬಾ, ಕುಕ್ಕ ಬಾ ಇಲ್ಲಿ. ಕುತ್ಕೊಳ್ಳಮ್ಮ, ಕುಕ್ಕ. ಕೆಲಸ ಮಾಡಿ ಸುಸ್ತಾಗಿರ್ತೀಯ, ಕುಕ್ಕ. ಯಾಕೆ ನಿಂತ್ಕೊಂಡಿದ್ಯಾ? ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.